ಎಲ್ಲರಿಗೂ ನಮಸ್ಕಾರ. ಕೆಲವು ದಿನಗಳ ಹಿಂದೆ ನಾನು ಎರಡು ವಿಡಿಯೋಗಳನ್ನ ಮಾಡಿದ್ದೆ. ಅದರಲ್ಲಿ ಮೊದಲನೇದು ಟೀಚರ್ಸ್ ಎಫೆಕ್ಟಿವ್ ಆಗಿ ಡೆಮೋ ಕೊಡಬೇಕಾದ್ರೆ ಯಾವೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಇನ್ನೊಂದು ವಿಡಿಯೋದಲ್ಲಿ ಇಂಟರ್ವ್ಯೂಸ್ ಅಲ್ಲಿ ಕೇಳುವಂತಹ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರವನ್ನ ಕೊಡಬೇಕು ಅಂತ ಎರಡು ವಿಡಿಯೋಸ್ ಮಾಡಿದ್ದೆ. ಈ ವಿಡಿಯೋಗಳನ್ನ ನೋಡಿದಂತಹ ಕೆಲವು ನರ್ಸರಿ ಟೀಚರ್ಸು ಮೆಸೇಜ್ ಮಾಡಿದ್ರು, ಮ್ಯಾಮ್ ನಾವು ನರ್ಸರಿ ಟೀಚರ್ಸು, ದಯವಿಟ್ಟು ನರ್ಸರಿ ಕ್ಲಾಸ್ಗೆ ಯಾವ ರೀತಿ ಡೆಮೋ ಕೊಡಬೇಕು ಅಂತ ಟಿಪ್ಸ್ನ ಕೊಡಿ ಅಂತ ಮೆಸೇಜ್ ಮಾಡಿದ್ರು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ನರ್ಸರಿ ಸೆಕ್ಷನ್ಸ್ಗೆ ಅಂದ್ರೆ ನರ್ಸರಿ ಕ್ಲಾಸಸ್ಗೆ ಯಾವ ರೀತಿ ನಾವು ಡೆಮೋನ ಎಫೆಕ್ಟಿವ್ ಆಗಿ ಕೊಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದ್ರೆ ನಾವು ನರ್ಸರಿ ಕ್ಲಾಸ್ಗೆ ಕೊಡುವಂತಹ ಡೆಮೋ ನಾವು ಬೇರೆ ಕ್ಲಾಸ್ಗೆ ಕೊಡ್ತೀವಲ್ಲ, ಪ್ರೈಮರಿ, ಅಪ್ಪರ್ ಪ್ರೈಮರಿ, ಹೈಸ್ಕೂಲ್ಗೆ ಕೊಡ್ತೀವಲ್ಲ, ಆ ಡೆಮೋಗಿಂತ ಕಂಪ್ಲೀಟ್ ಆಗಿ ಇದು ಡಿಫ್ರೆಂಟ್ ಆಗಿರುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ಯಾವೆಲ್ಲ ಟಿಪ್ಸ್ನ ನಾವು ಫಾಲೋ ಮಾಡಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈ ನರ್ಸರಿ ಕ್ಲಾಸಸ್ಗೆ ಡೆಮೋ ಕೊಡಬೇಕಾದ್ರೆ ಮುಖ್ಯವಾಗಿ ನೀವು ಕೆಲವು ಅಂಶಗಳನ್ನ ಗಮನದಲ್ಲಿಟ್ಕೋಬೇಕು. ಅದರ ಪ್ರಕಾರ ನೀವು ನಿಮ್ಮ ಲೆಸನ್ ಅನ್ನ ಪ್ಲಾನ್ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲಿ ಮೊದಲನೆಯದು, ನೀವು ಈ ಮಕ್ಕಳ ವಯಸ್ಸನ್ನ ಮುಖ್ಯವಾಗಿ ಗಮನದಲ್ಲಿ ಇಡಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಈ ವಯಸ್ಸಿನ ಮಕ್ಕಳು ಅಂದ್ರೆ 3ರಿಂದ 6 ವರ್ಷದ ವಯಸ್ಸಿನ ಒಳಗೆ ಇರುವಂತಹ ಈ ಮಕ್ಕಳಿಗೆ ಅಟೆನ್ಷನ್ ಸ್ಪ್ಯಾನ್ ತುಂಬಾನೇ ಕಡಿಮೆ ಇರುತ್ತೆ. ಅಂದ್ರೆ ಅವರು ಯಾವುದೇ ಒಂದು ಆಕ್ಟಿವಿಟಿಯಲ್ಲಿ 5ರಿಂದ 10 ನಿಮಿಷದವರೆಗೆ ಮಾತ್ರ ಇನ್ವಾಲ್ವ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಿಂತ ಹೆಚ್ಚಿಗೆ ಅವರು ಯಾವುದೇ ಒಂದು ಆಕ್ಟಿವಿಟಿನಲ್ಲಿ ಇನ್ವಾಲ್ವ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಮ್ಯಾಕ್ಸಿಮಮ್ 10 ಮಿನಿಟ್ಸ್, ಅದಕ್ಕಿಂತ ಹೆಚ್ಚಿಗೆ ಸಾಧ್ಯನೇ ಇಲ್ಲ. ಹಾಗಾಗಿ ನೀವು ಯಾವುದೇ ಒಂದು ಆಕ್ಟಿವಿಟಿನ ಪ್ಲಾನ್ ಮಾಡಬೇಕಾದ್ರೆ it should be between 5 to 10 minutes, ಅಂದ್ರೆ 5ರಿಂದ 10 ನಿಮಿಷದ ಒಳಗಡೆ ಮುಗಿಯೋ ಹಾಗೆ ನೀವು ಒಂದು ಆಕ್ಟಿವಿಟಿನ ಪ್ಲಾನ್ ಮಾಡ್ಕೊಳ್ಬೇಕಾಗತ್ತೆ, ಎಸ್ಪೆಷಲಿ ನೀವು ನರ್ಸರಿ ಕ್ಲಾಸಸ್ಗೆ ಡೆಮೋ ಕೊಡಬೇಕಾದ್ರೆ. ಇನ್ನು ಎರಡನೆಯದಾಗಿ ನೀವು ಗಮನಿಸಬೇಕಾದಂತಹ ಅಂಶ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳ ಒಂದು ಅಟೆನ್ಷನ್ನ, ವಿದ್ಯಾರ್ಥಿಗಳ ಒಂದು ಆಸಕ್ತಿಯನ್ನ ನೀವು ಹಿಡಿದಿಟ್ಕೊಳ್ಬೇಕು. ಅವರ ಒಂದು ಇಂಟ್ರೆಸ್ಟ್ ಅನ್ನ ನೀವು ಥ್ರೂಔಟ್ the class maintain ಮಾಡಬೇಕು ಅಂತಂದ್ರೆ ಈ ಕೆಲಸ ನೀವು ಮಾಡಬೇಕಾಗತ್ತೆ. ಏನು ಅಂತ ಹೇಳಿದ್ರೆ ಆಕ್ಟಿವಿಟೀಸ್ನ ನೀವು ಚೇಂಜ್ ಮಾಡ್ತಾ ಇರಬೇಕು. ಅಂದ್ರೆ ಒಂದೇ ರೀತಿಯಾದಂತಹ ಆಕ್ಟಿವಿಟಿ ಮಾಡಿಸೋದಲ್ಲ, ವೆರೈಟಿ ಆಫ್ ಆಕ್ಟಿವಿಟೀಸ್ ಮಾಡಿಸ್ಬೇಕು. ಫಿಸಿಕಲ್ ಆಕ್ಟಿವಿಟಿ ಅಂತಂದ್ರೆ ಏನೋ ಒಂದು ರೈಟಿಂಗ್ ಆಗಿರ್ಬೋದು, ಕಲರಿಂಗ್ ಆಗಿರ್ಬೋದು, ಇದು ಫಿಸಿಕಲ್ ಆಕ್ಟಿವಿಟಿ ಆಗುತ್ತೆ. ಎರಡನೇದು ವಿಜುವಲ್ ಅಂತಂದ್ರೆ ನೀವೇನಾದ್ರೂ ಪ್ರಾಪ್ಸ್ ತೋರಿಸ್ಬೋದು, ಅವ್ರಿಗೆ ಯಾವ್ದಾದ್ರು ಒಂದು ಫ್ಲಾಶ್ ಕಾರ್ಡ್ ತೋರಿಸ್ಬಿಟ್ಟು ನೀವು ಏನೋ ಒಂದು ಎಕ್ಸ್ಪ್ಲೇನ್ ಮಾಡ್ಬೋದು, ಯಾವುದೋ ಒಂದು ಮೂವಿ ತೋರಿಸ್ಬೋದು, ಯಾವುದೋ ಒಂದು ವಿಡಿಯೋ ಕ್ಲಿಪ್ ತೋರಿಸ್ಬೋದು, ಇದು ವಿಜುವಲ್. ಮೂರನೇದು ಆಡಿಟರಿ, ನೀವು ಅವ್ರಿಗೆ ಮಕ್ಕಳಿಗೆ ಸಾಂಗ್ಸ್ ಹೇಳ್ಕೊಡ್ಬೋದು ಅಥವಾ ಯಾವುದೋ ಒಂದು ಸ್ಟೋರಿ ಹೇಳ್ತೀರಾ, ಇದು ಆಡಿಟರಿ ಆಗುತ್ತೆ. ಇನ್ನು ನಾಲ್ಕನೇದಾಗಿ ಕೈನೆಸ್ಥೆಟಿಕ್. ಕೈನೆಸ್ಥೆಟಿಕ್ ಅಂದ್ರೆ ವಿದ್ಯಾರ್ಥಿಗಳ ಒಂದು ಮೂವ್ಮೆಂಟ್ ಅನ್ನ ನೀವು ತರಗತಿಯಲ್ಲಿ ಮಾಡಿಸ್ಬೇಕಾಗತ್ತೆ. ಅಂದ್ರೆ ವಿದ್ಯಾರ್ಥಿಗಳು ಓಡಾಡ್ಕೊಂಡು ಯಾವ್ದಾದ್ರು ಒಂದು ಆಕ್ಟಿವಿಟಿ ಮಾಡೋಂಥದ್ದು ಅಥವಾ ಡ್ಯಾನ್ಸ್ ಮಾಡೋಂಥದ್ದಾಗಿರ್ಬೋದು, ಕ್ಲಾಪ್ ಮಾಡೋಂಥದ್ದಾಗಿರ್ಬೋದು, ಯಾವುದೋ ಒಂದು ಆಕ್ಷನ್ಸ್ನ ಮಾಡೋಂಥದ್ದಾಗಿರ್ಬೋದು, ಇದೆಲ್ಲವನ್ನ ಮಾಡಿಸಿದಾಗ ಅವ್ರಿಗೆ ಥ್ರೂ ಔಟ್ the class ಅವರ ಒಂದು ಇಂಟ್ರೆಸ್ಟ್ ಸಸ್ಟೈನ್ ಆಗುತ್ತೆ. ಅಂದ್ರೆ ಅವರ ಒಂದು ಆಸಕ್ತಿಯನ್ನ ನೀವು ಹಿಡಿದಿಟ್ಟುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕೊನೆಯದಾಗಿ ನೀವು ವಿದ್ಯಾರ್ಥಿಗಳನ್ನ ನಗು ಮುಖದಿಂದ ಮಾತನಾಡಿಸ್ಬೇಕಾಗತ್ತೆ, ತುಂಬಾ ಪ್ರೀತಿಯಿಂದ ಸ್ನೇಹದಿಂದ ಮಾತನಾಡಿಸ್ಬೇಕಾಗತ್ತೆ. ಸ್ನೇಹಪೂರ್ವಕವಾಗಿ ಅವರ ಜೊತೆ ವರ್ತಿಸಬೇಕಾಗತ್ತೆ. ಹಾಗೇನೆ ಅಪ್ರಿಸಿಯೇಷನ್ ಕೊಡಬೇಕಾಗತ್ತೆ. Yes, very good, excellent, good, keep it up, ಈ ರೀತಿ ನೀವು ಹೇಳ್ತಾ ಇದ್ರೆ ಮಕ್ಕಳು ತುಂಬಾ ಉತ್ಸಾಹದಿಂದ ನಿಮ್ಮ ಜೊತೆ ಕಲಿಕೆಯಲ್ಲಿ ಭಾಗಿಯಾಗ್ತಾರೆ. ಈ ಎಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಟುಕೊಂಡು ನೀವೊಂದು ಲೆಸನ್ ಪ್ಲಾನ್ ಅನ್ನ ಸಿದ್ಧಪಡಿಸಿದ್ದೆ ಆದ್ರೆ ನೀವು ಖಂಡಿತವಾಗಿ ಸಕ್ಸಸ್ಫುಲ್ ಆಗಿ ಡೆಮೋ ಕ್ಲಾಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಒಂದು ಸಿಂಪಲ್ ಆಗಿರುವಂತಹ ಟಾಪಿಕ್ನ ತೆಗೆದುಕೊಂಡು ನಾವು ಅದಕ್ಕೆ ಯಾವ ರೀತಿ ಲೆಸನ್ ಪ್ಲಾನ್ ಬರೀಬಹುದು ಅಂತ ನೋಡೋಣ. ನಾನು ಈಗಾಗಲೇ ನಿಮಗೆ ತಿಳಿಸಿರೋ ಹಾಗೆ ಇವತ್ತಿನ ಒಂದು ಡೆಮೋ ಲೆಸನ್ ಪ್ಲಾನ್ಗೆ ನಾವು ತೆಗೆದುಕೊಂಡಿರುವಂತಹ ವಿಷಯ fun with colours. Fun with colours ವಿಷಯಕ್ಕೆ ನಮಗೆ ಏನೆಲ್ಲ ಮೆಟೀರಿಯಲ್ಸ್ ಬೇಕಾಗುತ್ತೆ, ನಾವೇನೆಲ್ಲ ಆಕ್ಟಿವಿಟೀಸ್ ಮಾಡಿಸ್ಬೇಕಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತಹ ಮೆಟೀರಿಯಲ್ಸ್ನೆಲ್ಲ ನೀವು ಲಿಸ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಈ ಒಂದು ವಿಷಯವನ್ನ ನೀವು ಎಷ್ಟು ನಿಮಿಷಗಳ ಕಾಲ ಡೆಮೋ ಕೊಡ್ತೀರಾ ಅನ್ನೋದನ್ನ ಕೂಡ ನೀವು ತೀರ್ಮಾನ ಮಾಡಬೇಕಾಗುತ್ತೆ. ಮ್ಯಾಕ್ಸಿಮಮ್ ನೀವು ಒಂದು 10 to 15 minutes ಅಥವಾ 15 to 20 ಮಿನಿಟ್ಸ್ಗೆ ನೀವೊಂದು ಲೆಸನ್ ಪ್ಲಾನ್ ಅನ್ನ ತಯಾರು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇಲ್ಲಿ fun with colours lesson plan ಅನ್ನ ನಾವೊಂದು 15 to 20 ಮಿನಿಟ್ಸ್ಗೆ ತಯಾರು ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂತಹ ಮೆಟೀರಿಯಲ್ಸ್ನ ಮೊದಲು ಲಿಸ್ಟ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಾವು ಫ್ಲಾಶ್ ಕಾರ್ಡ್ಸ್ನ ಇಲ್ಲಿ ಯೂಸ್ ಮಾಡಬಹುದು. Red, blue, yellow, green, orange, ಈ ಥರ ಎಲ್ಲ ರೀತಿಯಾದಂತಹ ಬೇರೆ ಬೇರೆ ಯಾವ ರೀತಿಯಾದಂತಹ ಫ್ಲಾಶ್ ಕಾರ್ಡ್ಸ್ ನಮ್ಮ ಬಳಿ ಇದೆ, ಇಲ್ಲದಿದ್ರೆ ಅದನ್ನ ತಯಾರು ಮಾಡ್ಕೊಳ್ಳಿ, ಇದನ್ನ ಮೆನ್ಷನ್ ಮಾಡಿ. ಹಾಗೇನೆ ಇದಕ್ಕೆ ಸಂಬಂಧಪಟ್ಟಾಗೆ ಕೆಲವೊಂದು ರಿಯಲ್ ಆಬ್ಜೆಕ್ಟ್ಸ್, ಅದು ಫ್ರೂಟ್ಸ್ ಆಗಿರ್ಬೋದು, ಥಿಂಗ್ಸ್ ಆಗಿರ್ಬೋದು, for example red colour objects ಆಗಿರ್ಬಹುದು, ಯೆಲ್ಲೋ ಬನಾನಾ ಆಗಿರ್ಬಹುದು, ಗ್ರೀನ್ ಲೀಫ್ ಆಗಿರ್ಬೋದು. ಈ ರೀತಿಯಾಗಿ ನೀವು ರಿಯಲ್ ಆಬ್ಜೆಕ್ಟ್ಸ್ನ ಕೂಡ ಬೇರೆ ಬೇರೆ ಕಲರ್ ಅಲ್ಲಿ ನೀವು ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇನ್ನು ಮೂರನೇದಾಗಿ ನೀವು ಒಂದು ಚಾರ್ಟ್ನ ಕೂಡ ಇಲ್ಲಿ ತೋರಿಸಬಹುದು ಮಕ್ಕಳಿಗೆ, ಬೇರೆ ಬೇರೆ ಕಲರ್ ಇರುವಂತಹ ಒಂದು ಚಾರ್ಟ್, ಅದು ರೈನ್ಬೋ ಚಾರ್ಟು ಆಗಿರ್ಬಹುದು. ಹಾಗೇನೆ ಒಂದು ಬ್ಯಾಸ್ಕೆಟ್ ಅಥವಾ ಒಂದು ಬಾಕ್ಸ್ ಅನ್ನ ಕೂಡ ನೀವು ಒಂದು ತಯಾರು ಮಾಡಿಟ್ಕೊಳ್ಳಿ. ಈ ಬಾಕ್ಸ್ ಅನ್ನ ನಾವು ಆಕ್ಟಿವಿಟಿಗೆ ಯೂಸ್ ಮಾಡ್ಕೊಳ್ಳೋಣ. ಇನ್ನು ಎರಡನೆಯದಾಗಿ ಇಲ್ಲಿ ಇಂಟ್ರಡಕ್ಷನ್ ಬಗ್ಗೆ ನೀವು ಬರಿಬೇಕಾಗತ್ತೆ. ಇಂಟ್ರಡಕ್ಷನ್ ನೀವು 2 ಅಥವಾ 3 ನಿಮಿಷಗಳಲ್ಲಿ ಮಾಡಬೇಕಾಗತ್ತೆ. ಇಲ್ಲಿ ನೀವು ಮಕ್ಕಳನ್ನ ಯಾವ ರೀತಿ ಗ್ರೀಟ್ ಮಾಡ್ತೀರಾ ಅನ್ನೋದನ್ನ ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. ನೀವು ಕ್ಲಾಸ್ಗೆ ಎಂಟರ್ ಆಗಿದ ತಕ್ಷಣ ನಗು ಮುಖದಿಂದ ಎಂಟರ್ ಆಗಿ, ಹಾಗೇನೆ ಮಕ್ಕಳಿಗೆ ಯಾವ್ದಾದ್ರು ಒಂದು ಆಕ್ಷನ್ ಮಾಡಿಸಿ, ಒಂದು ಕ್ಲಾಪಿಂಗ್ ಆಕ್ಟಿವಿಟಿ ಮಾಡಿಸಿ. ಇದಾದ ನಂತರ ಗುಡ್ ಮಾರ್ನಿಂಗ್ ಚಿಲ್ಡ್ರನ್ ಅಂತ ಹೇಳ್ಬಿಟ್ಟು today we will learn about the colours ಅಂತ ಹೇಳಿ ನೀವೊಂದು ಕಲರ್ ಚಾರ್ಟ್ನ ಅಥವಾ ಕಲರ್ ಥಿಂಗ್ಸ್ ಆಗಿರ್ಬೋದು, ಕಲರ್ ಫ್ಲಾಶ್ ಕಾರ್ಡ್ಸ್ ಆಗಿರ್ಬೋದು, ಅದನ್ನ ನೀವು ಇಲ್ಲಿ ಡಿಸ್ಪ್ಲೇ ಮಾಡಬಹುದು. ವಿಷಯವನ್ನ ನೀವು ಇಂಟ್ರೊಡಕ್ಷನ್ ಮಾಡಿದ ತಕ್ಷಣ ನೀವೇನ್ ಮಾಡ್ಬೋದು, ಒಂದು ಸಾಂಗ್ ಅನ್ನ ಮಕ್ಕಳಿಗೆ ಹೇಳ್ಕೊಡ್ಬೋದು, ಆಕ್ಷನ್ ಸಾಂಗ್ ಅನ್ನ ಹೇಳ್ಕೊಡ್ಬೋದು. ಅದು ಕಲರ್ಗೆ ರಿಲೇಟೆಡ್ ಆಗಿರುವಂತಹ ಒಂದು ಸಾಂಗ್ನ ಹೇಳ್ಕೊಡ್ಬೋದು. ಈ ಆಕ್ಟಿವಿಟಿನ ನೀವು ಒಂದು 3 to 5 minutes ಮಕ್ಕಳಿಗೆ ಮಾಡಿಸ್ಬೋದು. ಈ ಆಕ್ಟಿವಿಟಿನ ನೀವು ಮಾಡಿಸ್ಬೇಕಾದ್ರೆ ನೀವು ಆಕ್ಷನ್ ಮಾಡಿ ಸಾಂಗ್ನ ಹೇಳ್ತೀರಾ, ಹಾಗೆ ಮಕ್ಕಳ ಕಡೆಯಿಂದಾನು ಇದನ್ನ ನೀವು ರಿಪೀಟ್ ಮಾಡಿಸಿ. Red red touch your head, blue blue tie your shoe, yellow yellow wave to a fellow, green green now let's be clean.
ಇಲ್ಲಿ ನಾನು ನನಗೆ ಗೊತ್ತಿರುವಂಥ ಒಂದು ಟ್ಯೂನನ್ನು ಹಾಕಿದ್ದೀನಿ. ನೀವು ಇಲ್ಲಿ ಟ್ಯೂನ್ ಬೇಕಾದರೆ ಚೇಂಜ್ ಮಾಡ್ಬೋದು. ಹಾಗೆಯೇ ಈ ಆ್ಯಕ್ಷನ್ ಸಾಂಗ್ನ ನೀವು ಹೇಳ್ಕೊಡ್ಬೇಕಾದ್ರೆ ವಿತ್ ಆ್ಯಕ್ಷನ್ ಹೇಳ್ಕೊಡ್ಬೇಕು. ಮಕ್ಕಳಿಗೆ ಆ್ಯಕ್ಷನ್ನ ರಿಪೀಟ್ ಮಾಡ್ತಾನೆ ಸಾಂಗ್ ಹೇಳೋದಕ್ಕೆ ನೀವು ಮೋಟಿವೇಟ್ ಮಾಡಬೇಕು, ಎನ್ಕರೇಜ್ ಮಾಡಬೇಕು. ಸಾಂಗ್ ಹೇಳಿಕೊಟ್ಟ ನಂತರ ನೀವು ಕಲರ್ಸ್ನ ಇಂಟ್ರೊಡ್ಯೂಸ್ ಮಾಡಬೇಕಾಗತ್ತೆ. ರೆಡ್ ಕಲರ್, ಯೆಲ್ಲೋ, ಬ್ಲೂ ಈ ರೀತಿಯಾಗಿ ಬೇರೆ ಬೇರೆ ಕಲರ್ಸ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕಾದ್ರೆ ನಾವು ಏನೆಲ್ಲ ಮೆಟೀರಿಯಲ್ಸ್ ತೆಗೆದುಕೊಂಡು ಹೋಗಿದ್ದೀವಿ ಕ್ಲಾಸ್ಗೆ, ಫ್ಲ್ಯಾಶ್ ಕಾರ್ಡ್ಸ್ ಆಗಿರಬಹುದು, ರಿಯಲ್ ಆಬ್ಜೆಕ್ಟ್ಸ್ ಆಗಿರ್ಬೋದು, ಅದನ್ನೆಲ್ಲ ನಾವು ಟೇಬಲ್ ಮೇಲೆ ಡಿಸ್ಪ್ಲೇ ಮಾಡಿ ಯಾವ್ದಾದ್ರು ಒಂದು ಕಲರ್ ಫ್ಲ್ಯಾಶ್ ಕಾರ್ಡನ್ನು, ಫಾರ್ ಎಕ್ಸಾಂಪಲ್ ಒಂದು ರೆಡ್ ಕಲರ್ ಫ್ಲ್ಯಾಶ್ ಕಾರ್ಡನ್ನು ತೋರಿಸ್ತಾ ಮಕ್ಕಳಿಗೆ ಈ ಕಲರ್ಗೆ ಮ್ಯಾಚ್ ಆಗುವಂತಹ ಆಬ್ಜೆಕ್ಟ್ಸ್ನ ನೀವು ಪಿಕ್ ಮಾಡಿಬಿಟ್ಟು ಬ್ಯಾಸ್ಕೆಟಲ್ಲಿ ಹಾಕಿ ಅಂತ ಹೇಳ್ಬೋದು. ಸೊ ಫಾರ್ ಎಕ್ಸಾಂಪಲ್ ನೀವೇನಾದರೂ ರೆಡ್ ಕಲರ್ ಫ್ಲ್ಯಾಶ್ ಕಾರ್ಡ್ ಇಟ್ಕೊಂಡಿದ್ರೆ ಮಕ್ಕಳು ಬಂದು ರೆಡ್ ಆಪಲ್, ರೆಡ್ ಬಾಲ್ ಈ ಥರದ್ದೆಲ್ಲ ತೆಗೆದು ಬಾಕ್ಸಲ್ಲಿ ಹಾಕ್ತಾರೆ. ಈ ರೀತಿಯಾಗಿ ನೀವು ಎಲ್ಲ ಕಲರ್ಸ್ನ ಈ ಒಂದು ಆಕ್ಟಿವಿಟಿಯಲ್ಲಿ ಇಂಟ್ರೊಡ್ಯೂಸ್ ಮಾಡಬಹುದು. ಮ್ಯಾಚಿಂಗ್ ಗೇಮ್ ಆದ ನಂತರ ನೀವೊಂದು ರೈನ್ಬೋ ಪೋಸ್ಟರ್ ಆಕ್ಟಿವಿಟಿನ ಮಾಡಿಸಬಹುದು. ಇದು ನೀವೊಂದು 5 ಮಿನಿಟ್ಸ್ಗೆ ಈ ಒಂದು ಆಕ್ಟಿವಿಟಿನ ನೀವು ಮಾಡಿಸಬಹುದು. ಇಲ್ಲಿ ನೀವು ರೈನ್ಬೋ ಪೋಸ್ಟರ್ ಏನಿದೆ ಅದನ್ನ ನೀವು ತರಗತಿಯಲ್ಲಿ ಡಿಸ್ಪ್ಲೇ ಮಾಡಿ ಮಕ್ಕಳಿಗೆ ಆ ರೈನ್ಬೋದಲ್ಲಿರುವಂತಹ ಕಲರ್ಸ್ನ ಐಡೆಂಟಿಫೈ ಮಾಡಲಿಕ್ಕೆ ನೀವು ಒಬ್ಬೊಬ್ಬರಾಗಿ ಮಕ್ಕಳಿಗೆ ಕರೆದು ಪಾಯಿಂಟರ್ ಅನ್ನ ಕೊಟ್ಟಾಗ ಅವರು ಎಲ್ಲ ಕಲರ್ಸ್ನ ರೆಕಗ್ನೈಸ್ ಮಾಡಿ ನಿಮ್ಗೆ ಹೇಳ್ತಾರೆ. ಇನ್ನು ಕೊನೆಯದಾಗಿ ನೀವು last 2 minutes wrap up activity ಮಾಡಬೇಕಾಗತ್ತೆ. ಇಲ್ಲಿ ನೀವು ವಿದ್ಯಾರ್ಥಿಗಳ ಜೊತೆ ಇಂಟರಾಕ್ಟ್ ಮಾಡಬೇಕಾಗತ್ತೆ. ಅವ್ರ ಹತ್ರ ಸುಮಾರು ವಸ್ತುಗಳಿರುತ್ತೆ, ಪೆನ್ಸಿಲ್ ಇರುತ್ತೆ, ಎರೇಸರ್ ಇರುತ್ತೆ, ಶಾರ್ಪ್ನರ್ಸ್ ಇರುತ್ತೆ, ಹಾಗೇನೆ ಲಂಚ್ ಬಾಕ್ಸ್ ಇರ್ಬೋದು, ಬ್ಯಾಗ್ ಇರ್ಬೋದು, ಬುಕ್ಸ್ ಇರ್ಬೋದು, ಹಾಗೆ ಅವರು ಹಾಕಿಕೊಂಡು ಬಂದಿರುವಂತಹ ಬಟ್ಟೆಗಳ ಕಲರ್ ಇರ್ಬೋದು. ಇವೆಲ್ಲವನ್ನ ಕೂಡ ನೀವು ಇಂಟರಾಕ್ಟಿವ್ ಆಗಿ ನೀವು ಮಕ್ಕಳ ಜೊತೆ ಮಾತನಾಡ್ತಾ ಕೇಳ್ಬೋದು. What is the colour of your geometry box, what colour is your shirt ಅಂತ ಈ ರೀತಿಯಾಗಿ ನೀವು ಕೇಳಿದಾಗ ಮಕ್ಕಳು ಅದನ್ನ ಐಡೆಂಟಿಫೈ ಮಾಡಿ ನಿಮ್ಗೆ ಹೇಳ್ತಾರೆ. ಈ ರೀತಿಯಾಗಿ ಒಂದು ಕ್ವಿಕ್ ರಿವಿಷನ್ ಕೂಡ ಆಗುತ್ತೆ. ರ್ಯಾಪ್ ಅಪ್ ಆಕ್ಟಿವಿಟಿ ಆದ ನಂತರ ನೀವು ಒಂದು ಕಲರಿಂಗ್ ವರ್ಕ್ ಶೀಟ್ನ ನೀವು ಮಕ್ಕಳಿಗೆ ಮನೆಗೆ ಕೂಡ ಕೊಡಬಹುದು. ಮನೆಯಲ್ಲಿ ಕಲರ್ ಮಾಡ್ಕೊಂಡು ಬನ್ನಿ ಅಂತ ಕೂಡ ನೀವು ಹೇಳ್ಬೋದು. ಈ ರೀತಿಯಾಗಿ ನೀವು ಒಂದು ಲೆಸನ್ ಪ್ಲಾನ್ ಮಾಡಿಕೊಂಡು ಅದರ ಪ್ರಕಾರವಾಗಿ ನೀವು ಪ್ರಿಪೇರ್ ಆಗಿ ಚೆನ್ನಾಗಿ ರಿಹರ್ಸಲ್ ಮಾಡಿಕೊಂಡು ಬೇಕಾದಂತಹ ಎಲ್ಲ ಮೆಟೀರಿಯಲ್ಸ್ನ ನೀವು ತೆಗೆದುಕೊಂಡು ಪ್ರಿಪೇರ್ ಮಾಡಿಕೊಂಡು ತರಗತಿಗೆ ಹೋಗಿ ನೀವು ಡೆಮೋ ಕೊಟ್ಟಾಗ ತುಂಬಾ ಚೆನ್ನಾಗಿ ಎಫೆಕ್ಟಿವ್ ಆಗಿ ಡೆಮೋ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೇನೆ ರಿಹರ್ಸಲ್ ಮಾಡ್ಬೇಕಾದ್ರೆ ನೀವು ವಿಜುವಲೈಸೇಷನ್ ಕೂಡ ಮಾಡ್ಕೊಳ್ಳಿ. ಯಾವ ರೀತಿ ನಾಳೆ ನೀವು ತರಗತಿನಲ್ಲಿ ಡೆಮೋ ಕೊಡ್ತಾ ಇದ್ದೀರಾ, ಬಿಗಿನಿಂಗ್ ಇಂದ ಎಂಡ್ ವರೆಗೆ ನೀವು ವಿಜುವಲೈಸ್ ಮಾಡ್ಕೋಬೇಕು. ಇನ್ ಆಕ್ಷನ್ ಎಲ್ಲವೂ ಕೂಡ ನೀವು ವಿಜುವಲೈಸ್ ಮಾಡ್ಕೊಂಡಾಗ ನಾಳೆ ದಿನ ನೀವು ತರಗತಿನಲ್ಲಿ ಹೋಗಿ ಡೆಮೋ ಕೊಟ್ಟಾಗ ತುಂಬಾ ಎಫೆಕ್ಟಿವ್ ಆಗಿ ಡೆಮೋ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಪ್ರಯೋಜನ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇದರಿಂದ ಪ್ರಯೋಜನ ಆಗಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ನಿಮ್ಮ ಕಮೆಂಟ್ಸ್ ನನಗೆ ಮೋಟಿವೇಶನ್ ಕೊಡುತ್ತೆ, ಇನ್ಸ್ಪೈರ್ ಮಾಡುತ್ತೆ ಇನ್ನೂ ಹೆಚ್ಚು ವಿಡಿಯೋಗಳನ್ನ ಮಾಡ್ಲಿಕ್ಕೆ ನಿಮಗೋಸ್ಕರ. ಹಾಗೇನೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನ ದಯವಿಟ್ಟು ಪ್ರೆಸ್ ಮಾಡಿ. ನನ್ನ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ. ಇನ್ನೊಂದು ಮಾತು, wish you all the best for your demo class.